ನಮಸ್ಕಾರಗಳು ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಸ್ನೇಹಿತರೆ, ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳೊಂದಿಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ರಾಷ್ಟ್ರೀಯ ಚಿಹ್ನೆಗಳ ಬಗ್ಗೆ ಅಭ್ಯಾಸವನ್ನು ಮಾಡೋಣ. ತಾವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬದಿಯ ಬೆಲ್ಲನ್ನು ಒತ್ತಿ. ಸರಿ, ಹಾಗಾದರೆ ನಾವು ನಮ್ಮ ರಾಷ್ಟ್ರೀಯ ಚಿಹ್ನೆಗಳು ಯಾವುವು ಅನ್ನೋದನ್ನು ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ರಾಷ್ಟ್ರಧ್ವಜ ರಾಷ್ಟ್ರಧ್ವಜ ತ್ರಿವರ್ಣ ಧ್ವಜ. ಈಗೇನು ನೀವು ನೋಡ್ತಾ ಇದ್ದೀರಾ ಚಿತ್ರದಲ್ಲಿ, ಇದು ಒಂದು ನಮ್ಮ ರಾಷ್ಟ್ರಧ್ವಜ ಆಗಿದೆ. ಇದು ತ್ರಿವರ್ಣ ಧ್ವಜವಾಗಿದೆ. ರಾಷ್ಟ್ರಗೀತೆ ರಾಷ್ಟ್ರಗೀತೆ ಯಾವುದು? ಜನಗಣ ಮನ. ಸಂವಿಧಾನ ಶಿಲ್ಪಿ ಯಾರು? Doctor B R Ambedkar. ರಾಷ್ಟ್ರೀಯ ಗೀತೆ ಯಾವುದು? ವಂದೇ ಮಾತರಂ. ರಾಷ್ಟ್ರಗೀತೆ ಬೇರೆ, ರಾಷ್ಟ್ರೀಯ ಗೀತೆ ಬೇರೆ. ರಾಷ್ಟ್ರಗೀತೆ ಅದು ಜನಗಣಮನ. ರಾಷ್ಟ್ರೀಯ ಗೀತೆ ಇಲ್ಲಿ ಯ ಅಂತಕ್ಕಂಥದ್ದು ಹೆಚ್ಚಿಗೆ ಬಂದಿದೆ. ರಾಷ್ಟ್ರಗೀತೆ, ರಾಷ್ಟ್ರೀಯ ಗೀತೆ. ರಾಷ್ಟ್ರಗೀತೆ ಜನಗಣಮನ, ರಾಷ್ಟ್ರೀಯ ಗೀತೆ ವಂದೇ ಮಾತರಂ. ರಾಷ್ಟ್ರೀಯ ಲಾಂಛನ ನಾಲ್ಕು ಮುಖಗಳ ಸಿಂಹ. ರಾಷ್ಟ್ರಪಕ್ಷಿ ರಾಷ್ಟ್ರಪಕ್ಷಿ ನವಿಲು. ರಾಷ್ಟ್ರಪ್ರಾಣಿ ರಾಷ್ಟ್ರಪ್ರಾಣಿ ಹುಲಿ. ರಾಷ್ಟ್ರಪುಷ್ಪ ಕಮಲ. ರಾಷ್ಟ್ರಮರ ಆಲದ ಮರ. ರಾಷ್ಟ್ರಹಣ್ಣು ಮಾವು. ರಾಷ್ಟ್ರನದಿ ಗಂಗಾ ನದಿ. ರಾಷ್ಟ್ರ ಕರೆನ್ಸಿ ರೂಪಾಯಿ. ರಾಷ್ಟ್ರ ತರಕಾರಿ ಕುಂಬಳಕಾಯಿ. ರಾಷ್ಟ್ರೀಯ ಪಾರಂಪರಿಕ ಪ್ರಾಣಿ ಆನೆ. ರಾಷ್ಟ್ರೀಯ ಪಾರಂಪರಿಕ ಸಸ್ತನಿ ಹನುಮಾನ್ ಲಂಗು. ರಾಷ್ಟ್ರೀಯ ಕೀ ಕ್ರೀಡೆ ಹಾಕಿ. ರಾಷ್ಟ್ರೀಯ ಸರೀಸೃಪ ನಾಗರ ಹಾವು. ರಾಷ್ಟ್ರ ಪಂಚಾಂಗ ಚೈತ್ರ ಮಾಸದಿಂದ ಆರಂಭ. ರಾಷ್ಟ್ರದ ಘೋಷವಾಕ್ಯ ಸತ್ಯಮೇವ ಜಯತೆ. ರಾಷ್ಟ್ರಭಾಷೆ ಹಿಂದಿ. ರಾಷ್ಟ್ರ ಪ್ರಶಸ್ತಿ ಭಾರತ ರತ್ನ. ರಾಷ್ಟ್ರ ಭಕ್ಷ್ಯ ಕಿಚಡಿ. ರಾಷ್ಟ್ರೀಯ ಪಾನೀಯ ಲಸ್ಸಿ. ರಾಷ್ಟ್ರೀಯ ಸಿಹಿ ಜಿಲೇಬಿ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ. ರಾಷ್ಟ್ರದ ತಾಯಿ ಸರೋಜಿನಿ ನಾಯ್ಡು. ರಾಷ್ಟ್ರನಾಯಕ ಬಾಲಗಂಗಾಧರ ತಿಲಕ್. ರಾಷ್ಟ್ರಕವಿ ರವೀಂದ್ರನಾಥ ಟ್ಯಾಗೋರ್. ರಾಷ್ಟ್ರದ ಮಹಾಕಾವ್ಯ ರಾಮಾಯಣ ಮತ್ತು ಮಹಾಭಾರತ. ರಾಷ್ಟ್ರೀಯ ವಾಯು ಪ್ರಯಾಣ ಏರ್ಲೈನ್ಸ್ ಅಂತ ಕರಿತೀವಿ ನಾವು ಅದಕ್ಕೆ, ರಾಷ್ಟ್ರೀಯ ಏರ್ಲೈನ್ಸ್ ಏರ್ ಇಂಡಿಯಾ. ರಾಷ್ಟ್ರೀಯ ಬೆಳೆ ಭತ್ತ. ರಾಷ್ಟ್ರೀಯ ಪರ್ವತ ನಂದಾದೇವಿ ಪರ್ವತ. ರಾಷ್ಟ್ರೀಯ ನೃತ್ಯ ಭರತನಾಟ್ಯ. ರಾಷ್ಟ್ರೀಯ ವಾದ್ಯ ವೀಣೆ. ರಾಷ್ಟ್ರೀಯ ಕೋಟೆ ಕೆಂಪುಕೋಟೆ. ರಾಷ್ಟ್ರೀಯ ಸ್ಮಾರಕ ಇಂಡಿಯನ್ ಗೇಟ್. ರಾಷ್ಟ್ರೀಯ ಉಡುಗೆ ಸೀರೆ, ಧೋತಿ ಮತ್ತು ಕುರ್ತಾ.
ರಾಷ್ಟ್ರೀಯ ರಜಾ ದಿನಗಳು: ಗಣರಾಜ್ಯ ದಿನ ಜನವರಿ ಇಪ್ಪತ್ತಾರು, ಸ್ವಾತಂತ್ರ್ಯ ದಿನ ಆಗಸ್ಟ್ ಹದಿನೈದು, ಗಾಂಧಿ ಜಯಂತಿ ಅಕ್ಟೋಬರ್ ಎರಡು. ಧನ್ಯವಾದಗಳು. ಈ ಒಂದು ವಿಡಿಯೋ ತಮಗೆ ಉಪಯುಕ್ತ ಎನಿಸಿದರೆ ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋಗಳನ್ನು ಶೇರ್ ಮಾಡ್ತಾರೆ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.